ಸರ್, ಬಾಬು ಅಂತ ಒಂದು ದಲಿತ ಸಮುದಾಯದ ಹುಡುಗ, 12ನೇ ವಾರ್ಡ್ 21ರಲ್ಲಿ ಆತನು ಡ್ರೈವಿಂಗಲ್ಲಿ ಟೆಂಪರರಿ ಕೆಲಸದಲ್ಲಿ ಇರ್ತಾನೆ. ನಾಗೇಶ್ ಅನ್ನೋರ್ ಮುಖಾಂತರ 40 ಲಕ್ಷ ರೂಪಾಯಿ ಅವನು ಬರ್ದಿರೋದು. ಸಂಸದರಿಗೆ ಫಸ್ಟ್ 25 ಲಕ್ಷ, ನಂತರ 15 ಲಕ್ಷ ನಾಗೇಶ್ ಅನ್ನೋರ್ ಮುಖಾಂತರ ಕೊಟ್ವಿ. ಆದ್ರೆ ಕಾಲಾನಂತರದಲ್ಲಿ ಅದು ಪರ್ಮನೆಂಟ್ ಜಾಬ್ ಆಗ್ಲಿಲ್ಲ. ಕಳೆದ 3-4 ವರ್ಷದಿಂದ ಅದಕ್ಕೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು, ಹರಾಸ್ ಮಾಡಿದ್ರು ಅಂತೇಳಿ ಆ ಹುಡುಗ ಫೈನಲಿ ಫ್ರಸ್ಟ್ರೇಟ್ ಆಗಿ ಮಾಡಿರೋ ಸಾಲ ತೀರ್ಸಕ್ಕಾಗದೆ ನಿನ್ನೆ ZP DC office ಆಚೆ ಓಪನ್ ಫೀಲ್ಡಲ್ಲಿ ಬೆಳಗ್ಗೆ 5ರಿಂದ 6 ಗಂಟೆ ಮಧ್ಯೆ ಸೂಸೈಡ್ ಮಾಡ್ಕೊಂಡ. ಈಗ ನನ್ನ ಕ್ವಶನ್ ಇಷ್ಟೇ, ಆ ಹುಡುಗ ದಲಿತ ಸಮುದಾಯದ ಹುಡುಗ ಓಪನ್ ಆಗಿ 40 ಲಕ್ಷ ಕೇಳಿದ್ರು, 40 ಲಕ್ಷ ಕೊಟ್ಟಿದ್ದೀನಿ, ಯಾರ ಹತ್ರ ತಗೊಂಡು ಹೆಂಗ್ ಕೊಟ್ಟೆ, ಎಲ್ಲಿ ಕೊಟ್ಟೆ, ಯಾವತ್ತು ಕೊಟ್ಟೆ ಅಂತ ಪ್ರೂಫ್ ಹೇಳಿದ್ದಾನೆ. ಸಂಸದರು ನಿಜವಾಗ್ಲೂ ಅವ್ರ ಪ್ರಾಮಾಣಿಕತೆ ಇದ್ರೆ ಅವರೇ CIDಗೆ ರಿಕ್ವೆಸ್ಟ್ ಮಾಡಬೇಕು. ಈಗ ಈ ಆರೋಪ ಮಾಡ್ತಿರೋದು ನಾವಲ್ಲ, ಡೆತ್ ನೋಟಲ್ಲಿ ಏನಿದೆಯೋ ನೋಡಿ ಸರ್. ಆ ಹುಡುಗ ತೀರ್ಕೊಂಡಿರೋ ಹುಡುಗ SC, ಅವ್ರ ಶ್ರೀಮತಿ ST, ಅವರಿಬ್ರದ್ದು ಲವ್ ಮ್ಯಾರೇಜ್. ಪಾಪ 4-5 ವರ್ಷದಿಂದ 40 ಲಕ್ಷ ಸಾಲ ತೀರ್ಸಕ್ಕಾಗದೆ ತುಂಬಾ ಸ್ಟ್ರಗಲ್ ಮಾಡಿದ್ದಾನೆ. ನಿನ್ನೆ ಇನ್ನು ಹೆಲ್ಪ್ಲೆಸ್ ಆಗಿ ತೀರೋಗಿದ್ದಾನೆ. ಅವ್ರ ಕುಟುಂಬದವ್ರು ಹೇಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅದ್ರ ಪ್ರಕಾರ ಅಟ್ರಾಸಿಟಿ ಕೇಸು ಆಗಿದೆ. ನಂತರ ಕಾನೂನು ತನ್ನ ಕ್ರಮ ತಗೊಳುತ್ತೆ. ನಾವು ದಲಿತ ಸಮುದಾಯದ ಹುಡುಗನ ಪರ ನಾವು ನಿಲ್ತೀವಿ. ಆದ್ರೆ ಈ ಕೇಸಲ್ಲಿ ನಾವು ಯಾರು ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ನಾವು ಯಾರು ಹಸ್ತಕ್ಷೇಪ ಮಾಡಲ್ಲ. ಸೂಸೈಡ್ ನೋಟಲ್ಲಿ ಬರ್ದಿದ್ದಾನೆ ಸರ್, ಒಂದು ಡ್ರೈವರ್ ಜಾಬ್ಗೆ 40 ಲಕ್ಷ ನಡೀತಿದೆ ಅಂದ್ರೆ ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಿ ಅಣ್ಣವರೇ, ಎಲ್ಲಿ ದಲಿತ ಸಮುದಾಯದ ಪ್ರೀತಿ ನಿಮಗಿದ್ರೆ ಬನ್ನಿ, ಆ ಹುಡುಗನ ಪರವಾಗಿ ನಿಲ್ಲಿ.
Check 1 2 3 check.
ನಾನು ರಿಕ್ವೆಸ್ಟ್ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ.